ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಿಮಗಂತ ಹೇಳಿ ಭಾಳ ವಿಶೇಷವಾಗಿರುವಂತಹ ಆಲೂ ಬೋಂಡಾ ರೆಸಿಪಿಯನ್ನು ತೊಗೊಂಡು ಬಂದೀವಿ ರೀ. ಇಷ್ಟು ಈಸಿ ಅಂದ್ರೆ ಈಸಿ ಅನಿಸ್ತೈತಿರ ನಿಮಗೆ ಮಾಡಕ್ಕೆ. ವಿತ್ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಇವತ್ತಿನ ವಿಡಿಯೋದಾಗ ಪೂರ್ತಿಯಾಗಿ ಎಕ್ಸ್ಪ್ಲೇನ್ ನಾ ಮಾಡ್ತೇನೆ ರೀ. ಹಾಗಾದ್ರೆ ನೀವೇನ್ರಿ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಈಗ ಸಬ್ಸ್ಕ್ರೈಬ್ ಒತ್ತಿ ಬಿಡ್ರಿ. ಹಂಗೆ ಬಾಜು ಬರೋ ಗಂಟೆ ಮೇಲೆ ಠನ್ ಅಂತ ಹೇಳಿ ಬಾರಿಸಿ ಬಿಡ್ರಿ. ಹಂಗಾದ್ರೆ ತಡ ಮಾಡೋದು ಬೇಡ, ಶುರು ಮಾಡೋರಿ ಈ ಒಂದು ಭಾಳ ಮಸ್ತಾಗಿರುವಂತಹ ಆಲೂ ಬೋಂಡಾ ರೆಸಿಪಿ. ಮೊದಲಿಗೆ ಏನು ಮಾಡ್ಬೇಕ್ರಿ ಅಂತಂದ್ರೆ 1 ಟೀ ಸ್ಪೂನ್ ನಾವು ಅದಕ್ಕಿಂತ ಸ್ವಲ್ಪ ಜಾಸ್ತಿ ತೊಗೊಂಡ್ರೆ ನಡೀತೈತ್ರಿ. ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನು ತೊಗೊಂಡು ಒಂದು ಕುಟ್ಟಾಣಿ ಒಳಗೋ ಅಥವಾ ಒಂದು ಕಾರು ಕಲ್ಲೊಳಗೆ ನೀವು ಸ್ವಲ್ಪ ಅವನ್ನ ಅರ್ಧ ಇಟ್ಕೊಂಡ್ಬಿಡ್ಬೇಕ್ರಿ. ಇನ್ನು ಈ ಕಡೆ ಮತ್ತೆ ಏನು ಮಾಡೋಪ್ಪ ಅಂತಂದ್ರೆ ರೀ, ಒಂದು 4 ದಮ್ ದಮ್ ಬೆಳ್ಳುಳ್ಳಿ ಹೆಸಳು, ಸ್ವಲ್ಪ ಶುಂಠಿಯನ್ನು ನಾವು ಕುಟ್ಟಿ ಇಟ್ಕೊಂಡ್ಬಿಡ್ತೇವೆ. ಸ್ವಲ್ಪ ಸಣ್ಣಂಗೆ ಕುಟ್ರಿ ತೆಗ್ದ ಇಟ್ಕೊಂಡ್ಬಿಡ್ರಿ ಒಂದು ಕಡೆ ತಿಳಿತ್ರಿ. ಇನ್ನು ಮುಂದಕ್ಕೆ ಏನು ಮಾಡ್ಬೇಕ್ರಿ, ಅದ ಕಲ್ಲು ಒಳಗಣ ನಾವಿಲ್ಲಿ ಹಸಿಮೆಣ್ಸಿಕಾಯಿ ತೊಗೊಂಡು, ಹಸಿಮೆಣ್ಸಿಕಾಯಿ ಭಾಳ ಖಾರ ಇಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀವಿ. ಹಂಗೆ ಒಂದಿಟ್ಟು ಕರಿಬೇವು ಮತ್ತು ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಉಪ್ಪನ್ನು ನಾವು ಸೇರಿಸ್ಬೇಕು. ಉಪ್ಪು ಸೇರಿಸಿ ಇದನ್ನು ನಾವು ಕುಟ್ಟಕ್ಕೆ ಸ್ಟಾರ್ಟ್ ಮಾಡಬೇಕು. ಮಳೆಗಾಲದಾಗ ಅಥವಾ ಈಗ ಮಳೆ ಬರತೈತಿಲ್ರಿ, ಭಾಳ ಮಸ್ತಾಗಿ ಸಂಜೆ ಮುಂದೆ ಮಾಡ್ಕೊಂಡು ತಿನ್ರಿ ಬೋಂಡಾ ಮಸ್ತ್ ಅಂದ್ರೆ ಮಸ್ತ್ ಆಗ್ತಾವೆ. ಈಗ ಈ ಹಸಿಮೆಣ್ಸಿಕಾಯಿ ನಾವು ಪೂರ್ತಿ ಕುಟ್ಟಿ ಇಟ್ಕೊಂಡ್ಬಿಟ್ಟೆವು. ಇನ್ನು ಒಂದು ಪ್ಯಾನ್ನಾಗ ಸ್ವಲ್ಪ ಎಣ್ಣೆ ಕಾಯಕ ಇಡೋಣ. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ಒಂದು ಅರ್ಧ ಅರ್ಧ ಟೀ ಸ್ಪೂನ್ಕಿಂತ ಸ್ವಲ್ಪ ಕಡಿಮೆ ಅಷ್ಟೆ, ಹೆಚ್ಚು ಕಡಿಮೆ ನೋಡ್ಕೊಂಡು ಸಾಸಿವೆ ಜೀರಿಗೆ ಎರಡು ಹಾಕಿ ಸ್ವಲ್ಪ ತಿರುವಾಡಿದಾದ್ಮೇಲೆ ಅದಕ್ಕೆ ಇಂಗನ್ನು ಹಾಕ್ರಿ. ಹಿಂಗೆ ಹಾಕೋದ್ರಿಂದ ಭಾಳ ಚಲೋ ಆಗ್ತೈತ್ರಿ. ಹಿಂಗೆ ಹಾಕಿದ್ಮೇಲೆ ಈ ಶುಂಠಿ ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿರ್ತಿರ್ಲ, ಅದನ್ನು ತಂದು ಹಾಕಿ ಸ್ವಲ್ಪ ಅದ್ರ ಜೊತೆ ನೀವು ಮಿಕ್ಸ್ ಮಾಡ್ಬೇಕಾಕೈತ್ರಿ. ಹಂಗೆ ನೆಕ್ಸ್ಟ್ ಹಸಿ ಖಾರ ಅಥವಾ ಹಸಿಮೆಣ್ಸಿಕಾಯಿ ಕೊಟ್ಟಿರ್ತಿದ್ರಲ್ಲ, ಅದನ್ನು ತಂದು ಹಾಕಿ ನೀವಿಲ್ಲಿ ಮಿಕ್ಸ್ ಮಾಡ್ಬೇಕಾಕೈತ್ರಿ. ಗೊತ್ತಾತ್ರಿ? ಇನ್ನು ಮುಂದಕ್ಕೆ ಏನ್ರಿ ಅಂತಂದ್ರೆ ಇದ್ರಾಗ ಆ ಕೊತ್ತಂಬರಿ ಕಾಳು ಅಥವಾ ಧನಿಯಾ ಕಾಳನ್ನು ಕುಟ್ಟಿಟ್ಟಿದ್ದ ಅದು, ಅದ್ರ ಜೊತೆ ಅರಿಶಿನ ಪುಡಿ ಇಷ್ಟೆಲ್ಲ ಹಾಕಿ ನಾವು ಒಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡೋಣ. ಮುಂದೆ ಏನು ಮಾಡೋಣಪ್ಪ ಅಂತಂದ್ರೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಕೈತ್ರಲ್ಲ. ಈಗ ನಾವಿಲ್ಲಿ ಮೊದಲನ ಆಲೂಗಡ್ಡೆಯನ್ನು ಕುದಿಸಿ ಇಟ್ಕೊಂಡಿದ್ದೆವು, ಬಾಯ್ಲ್ಡ್ ಪೊಟ್ಯಾಟೊ. ಮೊದಲನ ಒಂದು 4ರಿಂದ 5 ಇಲ್ಲ 5ರಿಂದ 6 ನೀವು ತೊಗೊಳ್ಬೋದು, ಆರಾಮ್ ಸರಿಯಾಗಿ ಅಷ್ಟಾಗ್ತಾವೆ. ಹಂಗೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅವನ್ನೆಲ್ಲ ಕೈಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಲ್ಲಿ ನಿಮ್ಮ ಹಾಕಬೇಕಾಗೈತ್ರಿ. ಅದ ಪ್ಯಾನ್ನಾಗ ಸ್ಮ್ಯಾಶ್ ಮಾಡಿ ಹಾಕ್ರಿ. ಹಾಕಿ ನೆಕ್ಸ್ಟ್ ಏನು ಮಾಡೋದೈತಿ, ಕರೆಕ್ಟಾಗಿ ಅದನ್ನು ನೀವು ಮಿಕ್ಸ್ ಮಾಡೋದೈತಿ. ಇದ ಆಲೂ ಬೋಂಡನ ನೀವು ವಡಾಪಾವಾಗಿ ಮಾಡ್ಕೋಬೋದು ರೀ. ಸೇಮ್ ಟು ಸೇಮ್, ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಟು ಸೇಮ್ ನೀವು ಮಾಡ್ಕೋಬೋದು. ಗೊತ್ತಾದ್ರಲ್ಲ? ಈಗ ಪೂರ್ತಿ ಗ್ಯಾಸ್ ಲೋ ಫ್ಲೇಮ್ದಾಗಿಟ್ಟ ಚಂದಂಗೆ ಅದನ್ನು ಹಿಂಗೆ ನೀವು ಮಿಕ್ಸ್ ಮಾಡಿದಾದ್ಮೇಲೆ ಕೆಳಗೆ ತೊಗೊಂಬರ್ರಿ. ಅದಾದ್ಮೇಲೆ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮತ್ತೊಮ್ಮೆ ಅದನ್ನು ಮಿಕ್ಸ್ ಮಾಡಿರಿ. ಇಷ್ಟೇ ಐತಿ, ಸಿಂಪಲ್ ಕೆಲಸ ಐತಿ. ಸಿಂಪಲ್ಲಾಗಿ ಅತಿ ಸುಲಭವಾಗಿ ನೀವು ಮಾಡ್ಕೋಬೋದು. ಗೊತ್ತಾದ್ರಲ್ಲ? ಇನ್ನು ಮೇನ್ ಕೆಲಸಕ್ಕೆ ಬರೋಣ. ಇದಕ್ಕೆ ಬೇಕಾಗಿರುವಂತಹ ಹೆಂಗೆ ಹಿಟ್ಟು ನಾವು ಮಾಡ್ಕೋಬೇಕು ಅಂತಂದ್ರೆ ರೀ, ನಾವಿಲ್ಲಿ 1 ಕಪ್ಪ ಬೇಸನ್ ಅಥವಾ ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀವಿ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ನಾವು ಸೇರಿಸ್ಕೊಂಡು ಭಾಳ ಮಸ್ತ್ ಆಗ್ತೈತೆ ರೀ ಹಿಂಗೆ ಮಾಡೋದ್ರಿಂದ. ಅದಕ್ಕೆ 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಸೇರಿಸಿ ಉಪ್ಪು ಎಷ್ಟು ಬೇಕು ನೋಡಿ ಅಷ್ಟೇ ಉಪ್ಪು ಹಾಕ್ರಿ. ಅದ್ರ ಜೊತೆ ಒಂದೀಟ ಅರಿಶಿನ ಪುಡಿನೂ ಸೇರಿಸಿ. ಮುಂದಕ್ಕೆ ಏನು ಮಾಡಿರಿ, ಒಂದು ಬೀಟ್ರಲ್ಲೇ ಅದನ್ನು ಡ್ರೈ ಮಿಕ್ಸ್ ಮಾಡಿಬಿಡ್ರಿ. ಹಂಗೆ ಉಪ್ಪು, ಅರಿಶಿನ ಪುಡಿ ಮತ್ತು ಅಕ್ಕಿ ಹಿಟ್ಟೆಲ್ಲ ಕೂಡ್ಕೊಂಡು ಬಿಡಲಿ. ಅದಾದ್ಮೇಲೆ ಇದಕ್ಕೆ ನೀರನ್ನು ನಾವು ಸೇರಿಸೋಣ. ಟೋಟಲ್ 1 ಕಪ್ ನೀರೊಳಗೆ ನಾವು ಫಸ್ಟಿಗೆ ಅರ್ಧ ಅಷ್ಟು ಹಾಕಿ ಅದನ್ನು ಬೀಟ್ ಮಾಡೋರಿ. ಒಂದ್ಸಲ ಚಂದಂಗಿ ಬೀಟ್ ಚಲೋ ತಂಗಿ ಮಾಡಿ ಆಮೇಲೆ ನೀವು ಚಮಚೆ ತೊಗೊಂಡು ಚಮಚೆಲೂ ಮಾಡ್ಬೋದ್ರೆ, ಹಂಗೇನಿಲ್ಲ. ಇಲ್ಲ ಕೈಲೇ ಕಲಿಸ್ತಂದ್ರೆ ಕೈಲೇನೂ ಕಲಿಸ್ಬೋದು. ನಾವು ಫಸ್ಟಿಗೆ ಒಂದು ಸ್ವಲ್ಪ ನೀರು ಹಾಕಿದ ಮೇಲೆ ಇನ್ನೊಂದು ಸ್ವಲ್ಪ ನೀರನ್ನು ಮತ್ತೊಮ್ಮೆ ಹಾಕೋಣ. ಮತ್ತೆ ಹಾಕಿ ಕರೆಕ್ಟಾಗಿ ಅದನ್ನು ಬೀಟ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಎಷ್ಟು ಚಲೋ ತಂಗಿ ನೀವು ಇದನ್ನು ಗರ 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 ಅಂತೇಳಿ ತಿರುಗಿಸ್ತಿರಲ್ಲ, ಅಷ್ಟು ಚಲೋ ತಂಗಿ ಈ ಒಂದು ಹಿಟ್ಟು ಭಾಳ ಮಸ್ತಾಗಿ ಬರ್ತೈತಿ. ಇದ ನಿಮಗೆ ಮೇನ್ ಟಿಪ್ಸ್ ರೀ. ಸ್ವಲ್ಪ ಟೈಮ್ ತೊಗೊಂಡು ಸ್ವಲ್ಪ ಜಾಸ್ತಿನ ಹತ್ತು ಒತ್ತಾಕ್ರಿ, ಆದ್ರೆ ಸಮಾಧಾನಲೆ ನೀವು ಮಾಡ್ಬೇಕಾಕೈತಿ. ಮುಂದೆ ಏನು ಮಾಡಿರಿ, ನೀವು ಪ್ರತಿಯೊಂದು ಬಜ್ಜಿ ಮಾಡುವಾಗೂ ಹಿಟ್ಟು ಚಲೋ ತಂಗಿ ಕಲಿಸಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಬಜ್ಜಿಗಳು ಬೋಂಡಾಗಳು ಬರ್ತಾವೆ. ಈ ಕಡೆ ನಾವು ಇದೇಗೇನು ಆಲೂಗಡ್ಡೆ ಅಂದು ಎಲ್ಲ ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೀವ್ರಲ್ಲ, ಅವ್ನು ಏನು ಮಾಡೋರಿ, ಸಣ್ಣಂಗೆ ಚಂದಂಗೆ ಹಿಂಗೆ ಉಂಡಿಗತ್ಲೆ ಮಾಡ್ಕೊನು ಕೈಯಾಗ. ನೀವು ಆ ಬೋಂಡ ಮಾಡ್ಬೇಕಿಲ್ರಿ, ಅದಕ್ಕೆ ಹಿಂಗೆ ರೌಂಡಾಗಿ ಅದ್ರ ಬಾಲ್ಸನ್ನು ನಾವು ಮಾಡಿ ನೋಡಿ. ನಿಮಗೆ ಸ್ವಲ್ಪ ಸಣ್ಣ ಬೇಕಂದ್ರೆ ಸಣ್ಣ ಮಾಡ್ಕೋಬೋದು ರೀ, ಇಲ್ಲ ಸ್ವಲ್ಪ ದೊಡ್ಡ ಬೇಕಂತಂದ್ರೆ ದೊಡ್ಡ ಮಾಡ್ಕೋಬೋದು, ಗೊತ್ತಾದ್ರಲ್ಲ. ಈ ರೀತಿಯಾಗಿ ನಮ್ಮ ಎಲ್ಲನೂ ಒಂದ ಸಮಾತಂಗೆ ಚಂದಂಗೆ ಮಾಡ್ಕೊತ ಹೊಂಟೀವ್ರಿ ಈ ಒಂದು ಆಲೂಗಡ್ಡೆಯಿಂದ. ನಿಮಗೆ ಮತ್ತೆ ಹೇಳ್ಬೇಕಂತಂದ್ರೆ ನಾವು ಈಗಾಗಲೇ ಭಾಳ ಸ್ಪೆಷಲ್ ಆಗಿರುವಂತಹ ಮಹಾರಾಷ್ಟ್ರದ ಕೊಲ್ಲಾಪುರ ಸ್ಪೆಷಲ್ ಆಗಿರುವಂತಹ ಕಟ್ ವಡ ತೋರಿಸಿದೀವಿ. ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ನಾಗ ಲಿಂಕ್ ಹಿಂಗೆ ಮಾಡಿ, ಆದ್ರೆ ಅದ್ರ ಜೊತೆ ಒಂದು ಮಸ್ತ್ ಸಾಂಬಾರು ಇರ್ತೈತಿ. ಸೊ ನೀವು ಕಟ್ ವಡ ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಈಗ ಮುಂದಕ್ಕೆ ಏನು ನೋಡ್ರಿ ಅಂತಂದ್ರೆ ಎಲ್ಲನೂ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ. ಈ ಕಡೆ ಹಿಟ್ಟೂ ರೆಡಿ ಐತಿ. ಆಮೇಲೆ ತಂದು ಭಾಳದಾಗ ಬಿಡ್ಬೇಕತ್ತೇನಿಲ್ಲ, ಗರ ಗರ ನೀವು ಕರೆಕ್ಟಾಗಿ ತಿರುಗಿಸಿದ್ರೆ ಮುಗೀತು. ಈ ಕಡೆ ಎಣ್ಣೆನೂ ಕಾಯಕ ರೆಡಿ. ಈಗ ಹಿಟ್ಟು ನೋಡ್ಬೋದು. ಹಿಟ್ಟು ಹೆಂಗ್ರಿ ಅಂತಂದ್ರೆ ಹಿಂಗೆ ನೀವು ತೊಗೊಂಡು ಮ್ಯಾಲೆ ಬಿಟ್ರಿ ಅಂದ್ರೆ ಅದು ಕಟ್ ಆಗ್ಲಾರ್ದಂಗೆ ಬೀಳಾತಿತ್ತು ಅಂತಂದ್ರೆ ರೆಡಿ ಐತಿ ನಿಮ್ಮ ಬ್ಯಾಟ್ರ್. ಆಮೇಲೆ ಮುಂದೆ ಏನು ಮಾಡ್ಬೇಕ್ರಿ, ಈಗ ಬೋಂಡಾ ಮಾಡಾಕ ನಾವು ಸ್ಟಾರ್ಟ್ ಮಾಡೋಣ, ಗೊತ್ತಾದ್ರಿ. ಈಗ ನೀವು ಬೇಕಂತಂದ್ರೆ ಕೈಲೇ ತೊಗೊಂಡು ಬಿಡ್ಬೋದು, ಇಲ್ಲ ಚಮಚೆಯಿಂದನೂ ಹಂಗೆ ಅದನ್ನು ಸ್ವಲ್ಪ ಡಿಪ್ ಮಾಡಿ ಆಮೇಲೆ ಎಣ್ಣೆಗ ಹಿಂಗೆ ಬಿಡ್ಬೋದು, ಗೊತ್ತಾದ್ರಲ್ಲ. ಫಸ್ಟಿಗೆ ಒಂದು ಬಿಟ್ಟು ನೋಡಿರಿ, ಒಂದು ಸ್ವಲ್ಪ ಹಿಟ್ಟು ಬಿಟ್ಟು ನೋಡಿರಿ, ಎಣ್ಣೆ ಕಾದತ್ಲ ಗೊತ್ತಾಗ್ತೈತಿ. ಆಮೇಲೆ ಬೋಂಡ ಹಾಕ್ರಿ, ಚಂದಂಗಿನ ಅತೀ ಸುಲಭವಾಗಿ ಮಸ್ತಾಗಿ ಬರ್ತೈತಿ. ಭಾಳ ಹೊತ್ತು ಏನು ಬಿಡೋದು ಬೇಡ, ಪಟ್ನ ಒಂದು 2 ನಿಮಿಷನ್ಯಾಗ ಚಲೋ ತಂಗಿ ಬಂದು ಬಿಡ್ತೈತಿ. ಎಣ್ಣೆಯಾಗ ನೀವು ಕರೆದ ತಕ್ಕೊಂಬಿಡ್ರಿ. ಇನ್ನು ಸೇಮ್ ಉಳ್ದಿದ್ದನು ಅದೇ ರೀತಿ ಒಳಗನ ಎಲ್ಲನೂ ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿ ಈ ಒಂದು ಬೋಂಡ ಬರ್ತಾವೆ. ಫಸ್ಟಿಗೆ ಏನು ಮಾಡ್ರಿ ಅಂತಂದ್ರೆ ಸ್ವಲ್ಪ ಚಲೋ ತಂಗಿ ಎಣ್ಣೆ ಕಾಯ್ಬೇಕ್ರಿ. ಎಣ್ಣೆ ಕಾದಿತ್ತು ಅಂತಂದ್ರೆ ಜಲ್ದಿನ ಚಂದಂಗಿನ ಬರ್ತಾವೆ. ಅದಕ್ಕೆ ಮತ್ತು ಕೋಟಿಂಗನ್ನು ನೋಡ್ಬೋದು ನೀವು, ಕರೆಕ್ಟ್ ಅಂದ್ರೆ ಕರೆಕ್ಟಾಗಿನ ಕುಂತತಿ. ನೀವು ಸ್ವಲ್ಪ ಅದನ್ನು ಹಿಂಗೆ ಡಿಪ್ ಮಾಡಿ ಚಮಚಲಿ ಎದ್ದು ಎಣ್ಣೆಯಾಗ ಬಿಟ್ರಿ ಅಂತಂದ್ರೆ ಹಿಂಗೆ ಭಾಳ ಭಾರಿಯಾಗಿ ಬರ್ತಾವೆ. ನೋಡ್ಬೋದು ನೀವು, ಎಣ್ಣೆನೂ ಹಿಡ್ಕೊಳತಿಲ್ರಿ, ಎಣ್ಣೆ ಪಟ್ನ ಬಿಟ್ಟು ಬಿಡ್ತೈತಿ. ಚಲೋ ತಂಗಿ ಈ ಒಂದು ಮಸ್ತಾಗಿರುವಂತಹ ಆಲೂ ಬೋಂಡಾ ರೆಡಿ ಆಗತೈತ್ರಿ. ಗೊತ್ತಾತ್ರಿ? ಹಿಂಗೆ ನೀವೆಲ್ಲಾನು ಸ್ವಲ್ಪ ಚಂದಂಗೆ ಎಣ್ಣೆ ಕರ್ದು ತಕ್ಕೊಂದ್ರಿ ಅಂತಂದ್ರೆ ಆಲೂ ಬೋಂಡಾ ಭಾಳ ಮಸ್ತಾಗಿ ರೆಡಿಯಾಗಿ ಬರ್ತಾವೆ. ನಿಮ್ಗೆ ಇದೇ ಹೇಳಿದಂಗೆ ಪಾವಿದ್ದು ಅಂತ ಕೊರಿ, ವಡಾ ಪಾವ್ ಆಗಿಬಿಡ್ತೈತಿ. ನಡಬಾರ್ಕಿ ಒಂದು ಬೋಂಡಾ ಇಟ್ಟು ಮ್ಯಾಲ ಒಂದು ಸ್ವಲ್ಪ ಹಸಿರು ಚಟ್ನಿ ಅಥವಾ ಗ್ರೀನ್ ಚಟ್ನಿ ಹಚ್ಚಿ ಆಮೇಲೆ ಅದಕ್ಕೊಂದು ಮಸಾಲೆ ಇರ್ತೈತೆ ರೀ, ಅದು ನಿಮಗೆ ಮತ್ತೆ ನಾವು ಮುಂದೆ ಮಾಡಿ ತೋರಿಸ್ತೇವೆ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಈ ಒಂದು ಆಲೂ ಬೋಂಡಾ ರೆಸಿಪಿ ನೀವು ಮನ್ಯಾಗನ ಅತಿ ಸುಲಭವಾಗಿ ಮಾಡ್ಕೊಂಡಂಗೆ ಆಯ್ತು. ಸಂಜೆ ಮುಂದೆ ಮಳೆ ಬರತ್ತಿದ್ರೆ ತಪ್ಪಲಾರ್ದ ಟ್ರೈ ಮಾಡಿ ಮ್ಯಾಲ ಒಂದು ಕಪ್ ಚಾ ಕುಡ್ರಿ, ಆಹಾ ಅಂತೀರಿ ನೀವು, ಇಷ್ಟು ಮಸ್ತ್ ಆಗ್ತಾವ್ರಲ್ಲ. ಇದನ್ನ ಇನ್ನೊಂದು ಈಟ್ ಮಸ್ತ್ ಮಾಡ್ಬೇಕಂತಂದ್ರೆ ಅದಕ್ಕೊಂದು ಈಟ್ ನೀವು ಈ ಒಂದು ರೆಡ್ ಚಿಲ್ಲಿ ಪೌಡ್ರ್ ಇರ್ತೈತ್ರಲ್ಲ, ಸ್ವಲ್ಪ ಹಾಕಿ ನೋಡ್ರಿ, ಭಾಳ ಮಸ್ತ್ ಆಗ್ತೈತಿ. ಹಿಂಗನ ಬಾಜು ಎಣ್ಣೆಗ ಈ ಮೆಣ್ಸಿನ್ಕಾಯಿ ಕರೀರಿ, ಬಾಜು ಉಳ್ಳಾಗಡ್ಡಿ ತಗೋರಿ, ಸ್ವಲ್ಪ ಕರಿಬೇವನು ಎಣ್ಣೆಗೆ ಕರೆದ ಅದ್ರ ಜೊತೆ ಹಾಕಿ ಹಚ್ಕೊಂಡು ತಿನ್ನಿರಿ ಅಂತಂದ್ರೆ ಗ್ರೀನ್ ಚಟ್ನಿ ಇತ್ತಂದ್ರೆ ಅದನ್ನು ಹಚ್ಕೊಂಡು ತಿನ್ನಿರಿ, ಭಾಳ ಅಂದ್ರೆ ಭಾಳ ಇಷ್ಟಪಡ್ತೀರಿ. ಹಾಗಾದ್ರೆ I hope ನಿಮಗೆಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗೈತಿ, ಇವತ್ತಿನ ರೆಸಿಪಿ ಇಷ್ಟ ಆಗೈತಿ ಅಂಥೇಳಿ ಅನ್ಕೊತೀವಿ. ಇಷ್ಟ ಆಗಿದ್ರೆ ಭಾಳ ಏನು ಮಾಡೋದು ಬೇಕಾಗಿಲ್ಲ ರೀ, ತಪ್ಪಲಾರ್ದ ನೀವೇನ್ರಿ ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಮ್ಮ ಚಾನಲ್ದಾಗ ಈ ಒಂದು ಮಳೆಗಾಲಕ್ಕೆ ಬೇಕಾಗಿರುವಂತಹ ಉಳ್ಳಾಗಡ್ಡಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ನರ್ಗಿಸ್ ಮಂಡಕ್ಕಿ, ಗಿರ್ಮಿಟ್ ಎಲ್ಲನೂ ಇದಾವ್ರಿ. ನಿಮಗೆ ಟೋಟಲ್ ಪ್ಯಾಕ್ ಸಿಗ್ತಾವು ನಮ್ಮ ಚಾನಲ್ದಾಗ. ಕಣ್ಣು ಹಾಸಿ ಬರ್ರಿ, ನಿಮಗೆ ಸಿಗ್ತಾವು. ಎಲ್ಲನೂ ನೋಡ್ರಿ, ಟ್ರೈ ಮಾಡಿರಿ, ಟೇಸ್ಟ್ನ ಎಂಜಾಯ್ ಮಾಡಿರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.